ನಮಸ್ತೆ ವೀಕ್ಷಕರೇ. ಮೇಲ್ಭಾಗದ ಹೊಟ್ಟೆ ನೋವು, ಮೇಲ್ಭಾಗದ ಹೊಟ್ಟೆ ಅಂದರೆ ಜಠರ, ಸೊ ಸ್ಟಮಕ್ ಅಂತ ಹೇಳ್ತೀವಿ. ಈ ಭಾಗದಲ್ಲಿ ನೋವು ಯಾಕೆ ಕಾಣಿಸ್ಕೊಳ್ಳುತ್ತೆ ಮತ್ತು ಅದಕ್ಕೆ ಪರಿಹಾರ ಏನು? ಯಾವುದೇ ಸಂದರ್ಭದಲ್ಲಿ ಮೇಲ್ಭಾಗದಲ್ಲಿ ಅಂದರೆ ಎದೆಗೂಡಲ್ಲಿ ಅಥವಾ ಜಠರ ಇರ್ತಕ್ಕಂಥ ಜಾಗದಲ್ಲಿ ನೋವಾಗ್ತಿದೆ ಅಂತ ಹೇಳಿದ್ರೆ ಅದು ಹೈಪರ್ ಎಸಿಡಿಟಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸು, ಪಿತ್ತ ಅಧಿಕವಾಗಿರ್ತಕ್ಕಂಥದ್ದು, ಖಾಲಿ ಹೊಟ್ಟೆಯಿಂದ ಆಗ್ತಿರ್ತಕ್ಕಂಥ ನೋವಾಗಿ ನಿಮಗೆ ಕಷ್ಟ ಕೊಡ್ತಾ ಇರುತ್ತೆ. ಸೊ ಈ ರೀತಿಯ ಸಂದರ್ಭದಲ್ಲಿ ನೀವು ತಕ್ಷಣ ಮಾಡಬೇಕಾಗಿರ್ತಕ್ಕಂಥ ಆಹಾರ ಅಥವಾ ಔಷಧಿ ಏನು ಅಂತ ಹೇಳಿದ್ರೆ, ಮೊದಲನೇದು ನಿಮಗೆ ಆ ಹೊಟ್ಟೆ ನೋವು ಬರ್ಲಿಕ್ಕೆ ಕಾರಣನೇ ಖಾಲಿ ಹೊಟ್ಟೆ ಇರ್ತಕ್ಕಂಥದ್ದು. ಹೊಟ್ಟೆಯಲ್ಲಿ ಆಹಾರ ಇಲ್ಲದೆ ಇರೋದ್ರಿಂದ ನೋವು ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ಬಹುಬೇಗ ಆಹಾರ ಸೇವನೆ ಮಾಡಲಿಕ್ಕೆ ತಯಾರಾಗಬೇಕಾಗತ್ತೆ. ಆಹಾರ ನೀವು ಸೇವನೆ ಮಾಡೋಕ್ಕೂ ಮೊದಲೇ ಆ ಹೊಟ್ಟೆ ನೋವನ್ನು ಕಡಿಮೆ ಮಾಡ್ಕೊಳ್ಬೇಕಂದ್ರೆ ಎರಡು ಚಮಚ ತಿಳಿ ತುಪ್ಪ, ಅಂದರೆ ತುಪ್ಪ ಕರಗಿರಬೇಕು, ತಿಳಿ ತುಪ್ಪ ಎರಡು ಚಮಚ ಸೇವನೆ ಮಾಡಿ ತಕ್ಷಣ ಒಂದು ಲೋಟ ಬಿಸಿ ಹಾಲನ್ನು ಸೇವಿಸಿ. ಸೊ ತುಪ್ಪ ಸೇವಿಸಿದ ತಕ್ಷಣ ಹಾಲನ್ನು ಸೇವನೆ ಮಾಡೋದ್ರಿಂದ ಹೊಟ್ಟೆ ನೋವು, ಹೊಟ್ಟೆ ಉರಿಯನ್ನು ಗುಣ ಮಾಡ್ಕೊಳ್ಬಹುದು. ನಂತರದಲ್ಲಿ ನಿಮ್ಮ ಆಹಾರವನ್ನು ನೀವು ಸೇವನೆ ಮಾಡಬೇಕಾಗತ್ತೆ, ಖಾಲಿ ಹೊಟ್ಟೆ ಬಿಡಬಾರ್ದು. ಇನ್ನು ದಾಳಿಂಬೆ ಹಣ್ಣಿನ ರಸ, ಇದು ಕೂಡ ನಿಮ್ಮ ಹೊಟ್ಟೆ ನೋವನ್ನು ತಕ್ಷಣಕ್ಕೆ ಶಮನ ಮಾಡುತ್ತೆ. ಇದನ್ನು ಕೂಡ ನೀವು ಮಾಡ್ಕೊಳ್ಬಹುದು.